Tungabhadra ನದಿ ವಿಚಾರದಲ್ಲಿ ಏನು ನಮಗೆ ಡ್ಯಾಮ್ ಅಲ್ಲಿ ಶಿಲ್ಟು ತುಂಬಿಕೊಂಡು ನಮಗೆ 27ರಿಂದ 30 TMC loss ಆಗ್ತಾ ಇದೆ, ಆ ವಿಚಾರ ಕೂಡ ಪ್ರಸ್ತಾವನೆಯನ್ನ ನಾವು ಮಾಡಿದ್ದೇವೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ನವಲೆ ಡ್ಯಾಮ್ ಮಾಡಬೇಕು ಅನ್ನೋದು ಒಂದಿತ್ತು. ಇನ್ನೊಂದು ಪ್ರಪೋಸಲ್ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಮಗೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾನು ಆಂಧ್ರ ಮಿನಿಸ್ಟರ್ ಮತ್ತು ತೆಲಂಗಾಣ ಮೂರು ಮಿನಿಸ್ಟರ್ಸ್ ಮತ್ತು ಆಫೀಸರ್ಸ್ ಸಪರೇಟ್ ಮೀಟಿಂಗ್ ಅನ್ನು ಕೂಡ ನಾವು ಮಾಡಿದೆ. ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಗಮನಕ್ಕೂ ಕೂಡ ನಾವು ತೆಗೆದುಕೊಂಡು ಬಂದು ಈ ವಿಚಾರದಲ್ಲಿ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರು ಕೂಡ ನಾನು ಪ್ರತ್ಯೇಕವಾಗಿ ನಾನು ಫೋನ್ ಮಾಡಿ, ಈ ರೀತಿ ನಮ್ದು ಪ್ರಪೋಸಲ್ ಇದೆ, ಇದ್ರ ಬಗ್ಗೆ ನಮಗೆ ಮೊದಲನೇ ವಾರ ಮಾರ್ಚ್ ನಲ್ಲಿ ನಮಗೆ ಟೈಮ್ ಕೊಡಬೇಕು, ನಾವೆಲ್ಲ ಟೀಮ್ ಬರ್ತೇವೆ ಅಂತ ಹೇಳಿ front of irrigation minister, Telangana irrigation minister, ನಾವಿಬ್ರು ಕೂಡ ಅವ್ರ ಹತ್ರ ಮಾತಾಡಿ ಏನು ಅದು ಪ್ರಾಜೆಕ್ಟ್ ಅಂತ ನಾವು ತಿಳಿಸಿದ್ದೇವೆ. ಈ ವಾರ ಡೇಟ್ ಕೊಡ್ತಾರೆ. ನಾನೇ "I will be in touch with you" ಅಂತ ಚೀಫ್ ಮಿನಿಸ್ಟರ್ ಕೂಡ ತಿಳಿಸಿದ್ದಾರೆ ಚಂದ್ರಬಾಬು ನಾಯ್ಡು. ಸೊ ಸದ್ಯದಲ್ಲೇ ಅವ್ರು ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಂತ ಹೇಳಿದ್ದೆ.